ನೀವೆಲ್ಲರೂ ಇವತ್ತು ಮೀಟಿಂಗ್ ಅಂತಾನೆ ಬಂದಿದ್ದೀರಿ. ಆದರೆ ನಮ್ಮ ಮೀಟಿಂಗ್ ಇವತ್ತು ಐದುವರೆಗಿತ್ತು, ಆಲ್ರೆಡಿ ಐದು ಮುಕ್ಕಾಲು ಆಗ್ತಾ ಇದೆ. ಇವತ್ತು ದುರಸ್ ದುರದೃಷ್ಟವಶಾತ್ತು ನಮ್ಮ ಶಾಮನೂರ್ ಶಿವಶಂಕರಪ್ಪ ಸಾಹೇಬರು ತೀರ್ಕೊಂಡಿದ್ದಾರೆ. ಅದರಿಂದ ಎಲ್ಲರೂ, ಎಲ್ಲ ಮಿನಿಸ್ಟರ್ಸ್, ಕ್ಯಾಬಿನೆಟ್ ಎಲ್ಲರೂ ದಾವಣಗೆರೆಗೆ ಹೋಗ್ಬಿಟ್ಟಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಅಲ್ಲಿ ಹೋಗಿದ್ದಾರೆ. ಇವತ್ತು ಎರಡು ಹೌಸಸ್ನು ಅಡ್ಜರ್ನ್ ಮಾಡಿದ್ದಾರೆ. ಇದನ್ನು ನಾವೇನೋ ಮು- ಬೇಕಂತ ಮುಂದುವರಿಸ್ತಾ ಇದೀವಂತೆ ಅಂತ ಏನಿಲ್ಲ. ಎಲ್ಲ ಮಿನಿಸ್ಟರ್ಗಳು, ಎಲ್ಲ ಸೆಕ್ರೆಟರೀಸ್, ನಾನು ಆಲ್ರೆಡಿ ರಿಕ್ವೆಸ್ಟ್ ಮಾಡ್ಕೊಂಡು ಮಾತಾಡಿದ್ದೀನಿ.
ಮತ್ತು ಸಭೆ ಯಾವಾಗ ಮಾಡ್ತೀರಿ ಸರ್ ತಾವು?
ಒಂದು ಟೂ ಡೇಸ್ ಒಳಗಡೆ ಸೆವೆಂಟೀನ್ತ್ ಸಂಜೆ ಅಂತ ಹೇಳಿದ್ದೀನಿ.
ಇಲ್ಲ, ಸೆವೆಂಟೀನ್ತ್ ಅಂದ್ರೆ ಸರ್ ನಮಗೆ ನಮಗೆ ಎಲ್ಲಿ ಅವಕಾಶ ಇದೆ ಹೇಳಿ ಸರ್?
ಜನ ಎಲ್ಲ
ನಮ್ಮ ಸೆಷನ್ ಮುಗ್ತದೆ, ಮತ್ತೇನು
ಇಲ್ಲ, ಇದು ಸೆಷನ್ ನೈನ್ಟೀನ್ತ್ಗೆ ಮುಗಿಯುತ್ತೆ.
ಯಾರ ಜೊತೆ ಸರ್ ಸಭೆ ನಮ್ಮದು ಸೆವೆಂಟೀನ್ತ್ಗೆ?
ಈಗ ನಾನು already higher education minister Sudhakar ಸಾಹೇಬ್ರನ್ನ ಕೇಳ್ಕೊಂಡಿದ್ದೀನಿ, ಜೊತೆಯಲ್ಲಿ ನಮ್ಮ ಲಾ ಮಿನಿಸ್ಟರ್ ಎಚ್ ಕೆ ಪಾಟೀಲ್ ಸಾಹೇಬ್ರನ್ನ ಕೇಳ್ಕೊಂಡಿದ್ದೀನಿ. ಆ, ಇಬ್ಬರು ಒಪ್ಕೊಂಡಿದ್ದಾರೆ ಮೀಟಿಂಗ್ಗೆ. ಸಂಜೆ ಸೆವೆಂಟೀನ್ತ್ ಸಂಜೆ ಅವ್ರು ಮೀಟಿಂಗ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಎಲ್ಲ ವ್ಯವಸ್ಥೆಗಳನ್ನು ನಾವು ಮಾಡ್ಕೊಳ್ತೀವಿ. ನಾನು ಇದೇನೋ ಡಿಲೇ ಮಾಡ್ಬೇಕಂತ ಮಾಡ್ತಾ ಇಲ್ಲ, ನಿಜವಾಗಿ ಆ ಸಂದರ್ಭ ಹಂಗ ಸೃಷ್ಟಿಯಾಗಿದೆ.
ಸರ್ ನೋಡಿ, ನಿಮ್ಮ ಮಾತಿಗೆ ಗೌರವ ಕೊಟ್ಟು ನಾವು ಆ ಹೋರಾಟವನ್ನು ಹಿಂದಕ್ಕೆ ತಕ್ಕೊಂಡಿದ್ವಿ. ನಿಮ್ಮ ಮೇಲೆ ವಿಶ್ವಾಸ ಇಟ್ಕೊಂಡು ನೀವು ಸಿ ಎಂ ಜೊತೆನೂ ನೀವು ತಾವು ಕೂಡ ಮಾತಾಡಿದ್ರಿ ಅಂತ ಹೇಳಿದ್ರಿ. ಸ ಭಾಳ ಸಂತೋಷ ನಮ್ಗೆ. ಹದಿನೇ ನೋಡಿ, ನಾಳೆನೂ ಕೂಡ ನಾಳೆ ಮಾಡೋಕ್ಕಾಗಲ್ಲ ಸರ್ ಸಭೆ?
ನಾಳೆ ಆಗ್ತಾ ಇಲ್ಲ, because ಯಾರು ಅವೈಲಬಲ್ ಇಲ್ಲ. ನಾಡಿದ್ದು ಹೇಳ್ತಾರೆ. ನಾಡಿದ್ದು ಆದ ನಂತರನು ನಾನು ನಾನು ಪ್ರಯತ್ನ ಮಾಡ್ತೀನಿ, ನಾಳೆ ಟ್ರೈ ಮಾಡ್ತೀನಿ.
ಅಲ್ಲ, ನಾಳೆ ಮಾಡೋದು ಒಳ್ಳೇದಲ್ಲ ಸರ್ ನಮ್ಗೆ, ಇನ್ನೂ ಎರಡು ನಮಗೆ. ಪ್ಲೀಸ್ ಸರ್, ನೋಡಿ ಸರ್,
ಆದರೆ ಅವರು ಆಲ್ರೆಡಿ ನಾಡಿದ್ದಂತ ಹೇಳಿದ್ದಾರೆ. ನಿಮ್ಮ ಪರವಾಗಿ ಮತ್ತೆ ಒಂದ್ಸತಿ ಕೇಳ್ತೀನಿ, ನಾಳೆ ಮಾಡ್ಲಿಕ್ಕೂ ಪ್ರಯತ್ನ ಮಾಡ್ತೀನಿ.
ಪ್ಲೀಸ್
ಈಗ ಸದ್ಯಕ್ಕೆ ಎಲ್ಲರೂ ದಾವಣಗೆರೆನಲ್ಲಿ ಕ್ಯಾಂಪ್ನಲ್ಲಿದ್ದಾರೆ. ಒನ್ ಡೇ ಬಹುಶಃ ನಾಳೆ ಒಂದು ಬಿಟ್ಟಿದ್ದೀವಿ ಅಂದರೆ ನಾಡಿದ್ದು ಹಾಗೆ ಆಗುತ್ತೆ. ನಾಡಿದ್ದು ಹಂಡ್ರೆಡ್ ಪರ್ಸೆಂಟ್ ನಾಳೆ ಮಾಡಲಿಕ್ಕೆ ನಾಳೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ ಸರಿ.
ಸರ್, ನಾಳೆನೂ ಮಾಡೋಕ್ಕೆ ಪ್ರಯತ್ನ ಮಾಡಿ ಸರ್. ನೀವು ನಾಳೆ ಮಾಡಿ ಸರ್, ನಾಳೆ ಆದಷ್ಟು ಪ್ರಯತ್ನ ಮಾಡಿರಿ ಸರ್. ನಾಳೆ ಅಕಸ್ಮಾತ್ ನಾಳೆ ಆಗದೆ ಇದ್ರೆ
ನಾಡಿದ್ದು ಹಂಡ್ರೆಡ್ ಪರ್ಸೆಂಟ್.
ನಾಡ್ದು ನೋಡಿ ಸರ್, ನಾಡ್ದು ನಮ್ಗೆ ಏನಾದ್ರು ಪಾಸಿಟಿವ್ ಬಂತು ಸರಿ, ಬರದೇ ಇದ್ರೆ ಕುಟುಂಬ ಸಮೇತ ನಾವು ಹದಿನೆಂಟನೇ ತಾರೀಕಿಗೆ ಇಲ್ಲೇ ಇರ್ತೀವಿ ನಾವು
ನಾವು ಹೋರಾಟ.
ಅದು ನೀವು ನನಗೆ ಮುಂಚಿತ ನೀವು ಆಲ್ರೆಡಿ ಹೇಳಿದಿರಿ,
ಸರ್.
ಹಾಂ ಸರ್.
ಈಗಾಗಲೇ ಹೇಳಿದಿರಿ. ಆ ಮಾತನ್ನು ನಾನು ಆಲ್ರೆಡಿ ಸರ್ಕಾರಕ್ಕೆ ಮುಟ್ಟಿಸಿದ್ದೀನಿ. ಈ ಥರ
ಹಾಂ,
ಪ್ಲೀಸ್ ಸರ್, ಯಾಕಂದ್ರೆ ನಿಮ್ಮ ಮೇಲೆ
ಆಗಿದೆ.
ಸರ್, ಈಗ
ವಿಶ್ವಾಸ ಇಟ್ಕೊಂಡು
ಅಲ್ಲ ಸರ್, ಇವಾಗ ಏನಾಗಿದೆ, ಇಷ್ಟೆಲ್ಲ ಹೋರಾಟ ಮಾಡ್ತಾ ಇದ್ರು ಕೂಡ ನಾವು ಅಲ್ಲಿ ಬಂದು ಮಂಜುಶ್ರೀ ಮೇಡಮ್ ಅವರು ನಮಗೆ ಎಲ್ಲ ಹೋರಾಟದಲ್ಲಿ ಬಂದು ನೀವು ಮಧ್ಯಸ್ಥಿಕೆ ವಹಿಸಿ ನಮಗೆ ನಾವು ಭರವಸೆಯನ್ನು ಕೊಟ್ಟು ನೀವೆಲ್ಲ ಆ, ನಾವು ನಿಮ್ಮ ಭರವಸೆ ಮೇಲೆ ನಾವು ಹಿಂದೆ ತಗೊಂಡಿದ್ದೀವಿ
ಮೊನ್ನೆ ಸರ್ ಮೊನ್ನೆ ಹೋರಾಟದಲ್ಲಿ
ಹಿಂಗೆ ತಗೊಂಡು ಸರ್.
ಸರ್.
ಮತ್ತೊಂದು ಲಿಸ್ಟ್ ಬಿಟ್ಟಿದ್ದಾರೆ
ಆದರೂ ಕೂಡ ಮಾರನೇ ದಿವಸನೇ ಮಾರನೇ ದಿವಸನೇ ಸೆಕೆಂಡ್ ರೌಂಡ್ ಕೌನ್ಸಿಲಿಂಗ್
ನಿನ್ನೆ ಲಿಸ್ಟ್ ಬಿಟ್ಟಿದ್ರು.
ಕೌನ್ಸಿಲಿಂಗ್ ಬಿಟ್ಟಿದ್ದಾರೆ.
ಬಿಡ್ತಾರೆ ಸರ್. ಎಲ್ಲ ಜನರಿಗೆ ಎಷ್ಟು ಅದು ತ್ರಾಸಾಗ್ಬಿಟ್ಟಿದೆ ಅಂತಂದರೆ ಅದು ಯಾವ ರೀತಿ ಅದನ್ನು ನುಂಗ್ಕೊಳ್ಬೇಕು ಅಂತ ಯಾರಿಗೂ ತೋಚ್ತಾ ಇಲ್ಲ ಸರ್.
ಆತಂಕ ಆಗಿದೆ ಸರ್.
ಸರ್.
ಗೊತ್ತಾಗಲ್ಲ ಸರ್.
ನೋಡಿ, ಒಂದು ನಿಮಿಷ ಸರ್, ಇದು ನಾಳೆ ಹದಿನೇಳನೇ ತಾರೀಕಿಗೆ ಏನೋ ಸಭೆಯಲ್ಲಿ ಇತ್ಯರ್ಥ ಆಗದೆ ಇದ್ರೆ ಹೆಣಗಳ ರಾಶಿ ಬೀಳುತ್ತೆ ಸರ್.
ಅದಕ್ಕೇನು ಸೊಲ್ಯೂಷನ್ ಸರ್ ನಮಗೆ?
ದಯಮಾಡಿ ಅರ್ಥ ಮಾಡ್ಕೊಳ್ಳಿ.
ನಿಜ ಸರ್, ಖಂಡಿತ ಸರ್, ಖಂಡಿತ.
ದಯಮಾಡಿ ಸರ್, ನಿಮ್ಮ ಕೈಯಲ್ಲಿ
ಖಂಡಿತ.
ದೊಡ್ಡ ಹೋರಾಟ ಆಗ್ತದೆ. ಇದೇನು ನರಗುಂದ ರೈತ
ಸರ್.
ನೂರಕ್ಕೆ ನೂರು ಸತ್ಯ ಸರ್ ಹೆಣಗಳು ಅದು.
ಬಂಡವಾಯ್ತಲ್ಲ, ಒಂದು ನಿಮಿಷ, ನರಗುಂದ ರೈತ ಬಂಡ ಆಯ್ತಲ್ಲ, ಅದೇ ತರ ಆಗುತ್ತೆ ಸರ್. ಅದು ಬೆಳಗಾವಿಯಲ್ಲೇ ಬರ್ತೀವಿ, ಅದಕ್ಕೇನು ಸರ್ಕಾರನೇ ಹೊಣೆ ಸರ್.
ಆಯ್ತು ಸರ್.
ನಾವು ನಿಮ್ಮ ಮಾತಿಗೆ ಗೌರವ ಕೊಟ್ಟು ಬಿಡ್ತೀವಿ ನಾವು.
ನಿಜ ಸರ್.
ನಾವು ಬಿಡ್ತಾ ಇದ್ದೀವಿ ಸರ್.
ಹದಿನೇಳನೇ ತಾರೀಕು ಏನಾದ್ರು ಫೈನಲ್ ಆಗದೆ ಇದ್ರೆ ಹದಿನೇಳನೇ ತಾರೀಕಿಗೆ ಸೆಷನ್ ಇರಲಿ ಬಿಡಲಿ, ಏನು ರೈತ ಹೋರಾಟದಲ್ಲಿ ಸರ್ ಬೆಳಗಾವಿಲಿ ಅದೇ ತರ ಹೋರಾಟ ಆಗುತ್ತೆ
ಅಲ್ಲೇ
ಅದೇ ಸರ್, ನಾವು
ಸರ್.
ಹೋರಾಟ ಮಾಡ್ತೇವೆ ಸರ್.
ರೋಡಿಗೆ ಇಳಿದು ನಾವು ಹೋರಾಟ ಮಾಡ್ತೀವಿ ಸರ್.
ಹದಿನೇಳನೇ ತಾರೀಕು ನಾವು ಖಂಡಿತ ನಿಮಗೋಸ್ಕರ ಮೀಟಿಂಗ್ ಆಯೋಜನೆ ಮಾಡ್ತೀವಿ.
ನಮಗೆ ಒಂದ್ ನಿಮಿಷ ಸರ್, ಈಗೇನು ಹೊರಗಡೆ ಉಳಿದ ಸರ್, ಈಗೇನು ಹೊರಗೆ ಹಾಕಿದ್ರಲ್ಲ ಅವ್ರು ತಗೊಂಡು ನಮ್ಗೆ ಸೇವಾ ಭದ್ರತೆನೂ ಕೊಡಬೇಕು.
ಅದರಲ್ಲಿ
ಕೊಡ್ಬೇಕು ಸರ್.
ಇಷ್ಟು ವರ್ಷ ಸೇವೆ ಸಲ್ಲಿಸಿ ಹೊರಗಡೆ ಉಳಿದಿದ್ದಾರೆ, ಅವರು ಕೂಡ ಒಳಗೆ ತಗೊಂಡು ನಮ್ಗೆ ಕೊಡ್ರಿ. ನೋಡಿ ಸರ್, ಒಂದ್ ಕಡೆ ಸೈಡ್ ಯಾಕೆ ಥಿಂಕ್ ಮಾಡಿದಾರೆ ಮೇಡಮ್ ಅವರು? ಯಾಕಂದ್ರೆ ನಾನ್ ಕ್ವಾಲಿಫೈಡ್ ತೆಗಿಬೇಕಂತ ಏನಾದ್ರು ಆದೇಶ ಬಂದೆ ಕೋರ್ಟಿಂದ? ಇಲ್ಲ. ಆನಂತರ ಒಂದೇ ಸರ್ ನೋಡಿ, ರಿಲೀವ್ ಮಾಡೋಕೆ ಒಂದು ಮನೆ ಬಾಡಿಗೆ ಕೊಟ್ಟರೆ ಒಂದು ಒಂದು ತಿಂಗಳು ಮುಂಚಿತವಾಗಿ ಅವ್ರಿಗೆ ಅಡ್ವಾನ್ಸ್ ಹೇಳ್ಬೇಕಾಗಿದೆ.
ಅಡ್ವಾನ್ಸ್ ಆಗಿ ಹೇಳಿ.
ಎಲ್ಲಿ ಸರ್ ಏಕಾಏಕಿ ಮರುದಿವಸನೇ ನಮಗೆ ರಿಲೀವ್ ಮಾಡುತ್ತಾ ಆರ್ಡರ್ ಬಂತಂದ್ರೆ ಇದು ಯಾವ ನ್ಯಾಯ ಸರ್? ಎಲ್ಲಿದೆ ಕಾನೂನಲ್ಲಿ? ಎಲ್ಲಿದೆ?
ಆದೇಶ
ನನಗೆ ಒನ್ ಡೇ ಟೈಮ್ ಕೊಡಿ.
ಪ್ಲೀಸ್ ಸರ್, ಇಡೀ ಕರ್ನಾಟಕದ ರಾಜ್ಯದ ಅತಿಥಿ ಉಪನ್ಯಾಸಕರು ನಿಮ್ಮ ಮಾತಿಗೆ
ಆ್ಯಕ್ಚುಲಿ ನಿಮ್ಮ ಮೀಟಿಂಗ್ ಇವತ್ತೇ ಆಗ್ತಾ ಇತ್ತು.
ನಿಮ್ಮ ಭರವಸೆ ಮೇಲೆ ಇದೆ ಸರ್.
ಗೌರವ ಕೊಟ್ಟು ಕಮಿಷನರ್ ಕೂಡ ಗೌರವ ಕೊಟ್ಟಿಲ್ಲ, ಗೊತ್ತಿರಲಿ ಸರ್ ತಮಗೆ. ನಿಮ್ಮ ಮೇಲೆ ವಿಶ್ವಾಸಕೊಂಡು ನಾವು ಇಲ್ಲಿ ಬಂದಿದ್ದೀವಿ.
ಇಲ್ಲ, ನಾನು ಆ್ಯಕ್ಚುಲಿ ಮೇಡಮ್ ಜೊತೆ ಮಾತಾಡ್ಕೊಂಡೇ ಬಂದಿದ್ದೀನಿ.
ಇಲ್ಲಿ ನಿನ್ನ ಮೊನ್ನೆನೂ ಕೂಡ ನೀವು ಸಭೆ ಮಾಡಿದ್ದೀರಿ. ನಿಮಗೆ ಬಹಳ ಎಲ್ಲ ಅತಿಥಿ ಉಪನ್ಯಾಸಕ ಪರವಾಗಿ ನಿಮ್ಗೆ ಅಭಿನಂದನೆ ಸಲ್ಲಿಸ್ತೇನೆ. ಹದಿನೇಳನೇ ತಾರೀಕಿಗೆ ನಾಳೆ ಸಾಧ್ಯ ಆದ್ರೆ ನಾಳೆ ಮಾಡೋದು ಬಹಳ ಉತ್ತಮ.
ನಾನು ಟ್ರೈ ಮಾಡ್ತೀನಿ.
ಅಕಸ್ಮಾತ್ ಹದಿನೇಳನೇ ತಾರೀಕಿಗೆ ನಮಗೆ ನೆಗೆಟಿವ್ ಬಂದ್ರೆ
ಅಟ್ಲೀಸ್ಟ್ ಅಟ್ಲೀಸ್ಟು ನಿಮ್ಮಿಂದ ನಿಮ್ಮ ನಿಮ್ಮ ಸಭೆಯಿಂದ ಏನು ಉತ್ತರ ಉತ್ತರ ಬರೋವರೆಗೂ ಆದರೂ ಕಾಯಬೇಕಾಗಿತ್ತು ಮಂಜುಶ್ರೀ ಮೇಡಮ್
ಉತ್ತರ ಸಿಗಲಿ.
ಹಾ ಕಾಯ್ಬೇಕಾಗಿತ್ತು
ಅವರು. ಮಾನ್ಯ ಮಂಜುಶ್ರೀ ಮೇಡಮ್ ಅವರು ನಿಮ್ಮಿಂದ
ಸರ್, ಯಾಕೆ ಸೆಕೆಂಡ್ ರೌಂಡು?
ಇಲ್ಲ ಇಲ್ಲ, ಒನ್ ಥಿಂಗ್, ಇಲ್ಲ ಇಲ್ಲ, ಅವರು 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 ನನಗೆ ಅವರು ನನಗೆ ಹೇಳಿದ್ದಾರೆ, ಎಲ್ಲ ಸಮಸ್ಯೆನ ಬ್ರೀಫ್ ಮಾಡಿದ್ದಾರೆ.
ನಿಮ್ಮಿಂದ ಉತ್ತರ ಬರೋವರೆಗಾದರೂ ಕಾಯಬೇಕಾಗಿತ್ತು ಸರ್ ಸೆಕೆಂಡ್ ರೌಂಡಲ್ಲಿ. ಅದೇ ಸೆಕೆಂಡ್ ರೌಂಡ್ ಬಿಟ್ಬಿಟ್ಟಿದ್ದಾರೆ.
ಎಸ್
ಸೊ ಮೇಡಮ್ಗೆ ನಾನು ಬ್ರೀಫ್ ಮಾಡ್ತೀನಿ. ಆದರೆ ನಾವು ಫಸ್ಟ್ ನಮ್ಮ ಮೀಟಿಂಗ್ ಮೇಲೆ ಫೋಕಸ್ ಮಾಡೋಣ. ಹದಿನೇಳನೇ ತಾರೀಕು ನಾವು ಆ ಮೀಟಿಂಗಲ್ಲಿ ಏನು ಹೇಳ್ತೀವಿ ಅನ್ನೋದು ಡೀಟೇಲ್ ಆಗಿ ಚರ್ಚೆ ಮಾಡೋಣ.
ಹೇಳಿ ಸರ್, ನಮ್ದು ಒಂದೇ ಉದ್ದೇಶ, ಎಸ್ ಎಲ್ ಪಿ ಹಾಕಿ ಮತ್ತೆ ತಿಂಗಳು ಹೋಗುತ್ತೆ, ಎರಡು ತಿಂಗಳು ಹೋಗುತ್ತೆ, ಅದು ಬೇಡ ಸರ್.
ಅದು ಬೇಡ ಸರ್.
ಸ್ಪೆಷಲ್ ಮಾಡಿ
ಇಂಟರ್ನ್ ಮಾಡ್ಕೊಡಿ ಸರ್, ನಮಗೆ ಇದ್ದವ್ರನ್ನ ಮುಂದುವರ್ಸಿ ಅಂತ ಹೇಳಿ ನಮಗೆ
ಮುಂದುವರ್ಸಿ ಸರ್.
ಈಗೇನು
ಮುಗಿಸಿ ಮುಂದೆ ಕಾನೂನು ಏನು ಬರ್ತಾ ನೋಡೋಣಲ್ಲ ಸರ್ ಅದನ್ನ.
ಕಾನೂನು ತಿದ್ದುಪಡಿ ಮಾಡಿ ಆರು ಸಾವಿರ
ಕಾನೂನು ರಚನೆ ಮಾಡಿ
ಸರ್
ಜನರಿಗೆ ಅನ್ನ ಹಾಕೋ ಪ್ರಯತ್ನ ಮಾಡಿರಿ ಸರ್
ಅನ್ನ ಹಾಕ್ರಿ ಸರ್.
ಈಗೇನು
ದಯಮಾಡಿ.
ಸರ್ ಸರ್ ದಯಮಾಡಿ ಈ ಕೌನ್ಸಿಲಿಂಗ್ ರದ್ದು ಮಾಡಿ ಇದ್ದವ್ರನ್ನ ಮುಂದುವರ್ಸಿ ಒರೆಸಿ ಮುಂದೆ ಸೇವಾ
ಸೆವೆಂಟೀನ್ತ್ಗೆ ನಾವು ಮೀಟಿಂಗ್ ಮಾಡೋಣ.
ಅವ್ರು ಸೇವಾ ಭದ್ರತೆ ಕೊಡ್ರಿ.
ಭದ್ರತೆನ ಕೊಡ್ರಿ, ಉಳಿದ ಹೊರಗೆ ಉಳಿದವ್ರಿಗೂ ಅವಕಾಶ ಕೊಡ್ರಿ.
ಭದ್ರತೆ ಕೊಡಿ ಸರ್.
ಈಗ ಉಳಿಕೆ ಕಾರ್ಯ ಬರಕ್ಕೆ ನೆಟ್ಟು ತೋರಿ, ಶೆಟ್ಟು ತೋರಿ, ನಾನ್ ಎಜುಕೇಶನ್ ತೋರಿ ಸರ್.
ಸರಿ, ಬೇಡ ಅಂತಿಲ್ಲ.
ಸರಿ ಗೌಡ್ರೆ,
ಯಾರಿಗೆ ಬೇಡ ಅನ್ನೋಲ್ಲ ನಾವು,
Please
ಈಗ Seventeenth will try our best.
ಎಲ್ಲರೂ ಬೇಕು sir.
okay okay thank you thank you very much sir.
ನಾಳೆನೇ ಟ್ರೈ ಮಾಡ್ತೀನಿ.
ನಾನು ಅಷ್ಟೇ,
Thank you.
sir,
ಹದಿನೇಳನೇ ತಾರೀಕು ಏನಾದ್ರೆ ಹದಿನೇಳನೇ ತಾರೀಕು ಇಡೀ ರಾಜ್ಯದ ಕುಟುಂಬ ಸಮೇತ ಅಲ್ಲಿ ಬರ್ತಾರೆ ಸರ್. ಅದಕ್ಕೆ ನಾನು ಜವಾಬ್ದಾರಲ್ಲ ಸರ್, ದಯಮಾಡಿ.
thank you. Seventeenth meeting evening ಬೇಡ ಸರ್.